ಇನ್ನು ಈ ಬಿಟ್ಕಾಯಿನ್ ಹಗರಣದ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಬಿಟ್ಕಾಯಿನ್ ಹಗರಣದ ಬಗ್ಗೆ ತನಿಖೆ ನಡೀತಾ ಇದೆ. ನಲಪಾಡ್ ಮತ್ತು ಶ್ರೀಕಿ ನಡುವೆ ಸಂಬಂಧ ಇದೆಯಾ ಅನ್ನೋದರ ಬಗ್ಗೆ ತನಿಖೆ ಆಗುತ್ತೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ನೀಡಿದ್ದಾರೆ.
All investigations it's going on. Bitcoin investigation ನಡೀತಾ ಇದೆ. ಅವರಿಗೆ ಯಾರ್ಯಾರನ್ನ ಕರ್ಕೊ ಕರ್ಕೊಂಡು ಅವರ ಸ್ಟೇಟ್ಮೆಂಟ್ಗಳು ತಗೋಬೇಕು, ಆ ಪ್ರಕ್ರಿಯೆ ಅವ್ರು ಮಾಡ್ತಾರೆ. ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಅಂದ್ರೆ ಅದೇ ತಾನೆ. ಅವ್ರಿಗೆ ಇದೆಯಾ ಇಲ್ವಾ, ಹಣಕಾಸಿನ ವ್ಯವಹಾರ ಇದೆಯಾ ಇಲ್ವಾ, ಅದೆಲ್ಲ ನೋಡ್ತಾರೆ. ತನಿಖೆ ನಡೀತಾ ಇರುವಾಗ ಒಂದೊಂದು ಸ್ಟೇಜಲ್ಲೂ ಒಬ್ಬೊಬ್ಬರನ್ನ ಕರೆದಾಗೂ ಕೂಡ ನಾವು ಸರ್ಕಾರ ಹೇಳಿಕೆಗಳು ಕೊಡೋಕ್ಕಾಗೋದಿಲ್ಲ. ಸಂಪೂರ್ಣವಾಗಿ ಅದಾದ ಮೇಲೆ ತಿಳಿಸ್ತೀನಿ.
ಇನ್ನು ಈ ಬಿಟ್ಕಾಯಿನ್ ಹಗರಣದ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಬಿಟ್ಕಾಯಿನ್ ಹಗರಣದ ಬಗ್ಗೆ ತನಿಖೆ ನಡೀತಾ ಇದೆ. ನಲಪಾಡ್ ಮತ್ತು ಶ್ರೀಕಿ ನಡುವೆ ಸಂಬಂಧ ಇದೆಯಾ ಅನ್ನೋದರ ಬಗ್ಗೆ ತನಿಖೆ ಆಗುತ್ತೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ನೀಡಿದ್ದಾರೆ.
All investigations it's going on. Bitcoin investigation ನಡೀತಾ ಇದೆ. ಅವರಿಗೆ ಯಾರ್ಯಾರನ್ನ ಕರ್ಕೊ ಕರ್ಕೊಂಡು ಅವರ ಸ್ಟೇಟ್ಮೆಂಟ್ಗಳು ತಗೋಬೇಕು, ಆ ಪ್ರಕ್ರಿಯೆ ಅವ್ರು ಮಾಡ್ತಾರೆ. ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಅಂದ್ರೆ ಅದೇ ತಾನೆ. ಅವ್ರಿಗೆ ಇದೆಯಾ ಇಲ್ವಾ, ಹಣಕಾಸಿನ ವ್ಯವಹಾರ ಇದೆಯಾ ಇಲ್ವಾ, ಅದೆಲ್ಲ ನೋಡ್ತಾರೆ. ತನಿಖೆ ನಡೀತಾ ಇರುವಾಗ ಒಂದೊಂದು ಸ್ಟೇಜಲ್ಲೂ ಒಬ್ಬೊಬ್ಬರನ್ನ ಕರೆದಾಗೂ ಕೂಡ ನಾವು ಸರ್ಕಾರ ಹೇಳಿಕೆಗಳು ಕೊಡೋಕ್ಕಾಗೋದಿಲ್ಲ. ಸಂಪೂರ್ಣವಾಗಿ ಅದಾದ ಮೇಲೆ ತಿಳಿಸ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.